ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಗ ಅಥವಾ ಮಗಳಿನ ವಿವಾಹದ ಒಂದು ಸಂದರ್ಭದಲ್ಲಿ ಮುಂದೆ ಅವರೊಂದು ಸಂಸಾರವನ್ನು ನಿಭಾಯಿಸುವ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಹೆತ್ತವರು, ಇಲ್ಲಿ ತಂದೆ ತಾಯಿ ಯಾವ ಪಾತ್ರವನ್ನು ವಹಿಸಬೇಕು, ತುಂಬ ಮುಖ್ಯವಾದ ಜವಾಬ್ದಾರಿ ಇದು. ನಿಜವಾಗಿಯೂ ತಂದೆ ತಾಯಿಯಾದವರು ಅರ್ಥ ಮಾಡ್ಕೊಳ್ಬೇಕಾದಂಥದ್ದು. ಅಂತಹ ಮಾತುಗಳು ತುಂಬ ಅಮೂಲ್ಯವಾಗಿ ಒಂದು ಸಂಸಾರವನ್ನು ಉಳಿಸುವ ನಿಟ್ಟಿನಲ್ಲಿ ಸಹಾಯವಾಗುವಂಥದ್ದು. ಆಪ್ತ ಸಲಹೆಗಾರರು ಲೇಖಕಿಯೂ ಆದಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ವಿವರಿಸಿದ್ದಾರೆ.
ಏನೋ ಲವ್ ಮಾಡಿದ್ರಪ್ಪ, 6 ತಿಂಗಳು ಅದೇನು ಲವ್ ಮಾಡಿದ್ರು ಗೊತ್ತಿಲ್ಲ. ಮದುವೆ ಆಗ 6 ತಿಂಗಳಿಗೆ ನನಗೆ ಗಂಡ ಬೇಡ ಮೇಡಮ್, ನಾನು ಡೈವರ್ಸ್ ಮಾಡ್ತೀನಿ. ಯಥಾ ಪ್ರಕಾರ ಈ ಅಪ್ಪ ತಕ್ಕದ, ಅಯ್ಯೋ ಡೈವರ್ಸ್ ಮಾಡಿಬಿಟ್ರೆ ನಮ್ಮ ಇಡೀ ಕುಲಕ್ಕೆ ಕೆಟ್ಟ ಹೆಸರು, ಆಮೇಲೆ ನಿನ್ನ ತಂಗಿಗೆ ಯಾರು ಗಂಡು ಕೊಡ್ತಾರೆ, ನಿನ್ನ ತಂಗಿ ಯಾರನ್ನ ಈ ಥರದ್ದೆಲ್ಲ ಸಣ್ಣ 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 ಕ್ಲೇಶಗಳು ನಮ್ಮ ಕುಟುಂಬಗಳಲ್ಲಿ ಈ 21ನೇ ಶತಮಾನದಲ್ಲೂ ಧಾರಾಳವಾಗಿದೆ. ಹೀಗಾಗ್ಬಿಟ್ಟು ನನಗೆ ನಿಜವಾಗ್ಲೂ ಈ ಪ್ರಾಯದ ಮಕ್ಕಳಿಗೆ, 25 ವರ್ಷದ ನಂತರದ ಮಕ್ಕಳಿಗೆ ಯಾಕೆ ಈ ವಿಸ್ತಾರವಾದ ಜ್ಞಾನ ಇಲ್ಲ? ಯಾಕೆ ಬದುಕನ್ನು ಸಂಕೋಚ ಮಾಡ್ಕೋತಾ ಇದ್ದಾರೆ? ಯಾಕೆ ಎಲ್ಲ ಟನಲ್ ಒಳಗಡೆ ತೂರಿ ಬದುಕನ್ನು ಹುಡುಕೋತಾ ಇದ್ದಾರೆ? ವಿಶಾಲವಾದ ಆಕಾಶದ ಕೆಳಗಡೆ ಬದುಕು ದೊಡ್ಡದಾಗಿದೆ ಅಲ್ವಾ? ಎಲ್ಲರೂ ಯಾಕೆ ಅದನ್ನು ಸಣ್ಣ ಮಾಡ್ಕೋತಾ ಇದ್ದಾರೆ, ಸೂಕ್ಷ್ಮ ಮಾಡ್ಕೋತಾ ಇದ್ದಾರೆ, ಅನರ್ಥ ಮಾಡ್ಕೋತಾ ಇದ್ದಾರೆ? ಈ ಬಗ್ಗೆ ನಾವು ಕುಟುಂಬದ ಬಗ್ಗೆ, ಅದರಲ್ಲೂ ದಾಂಪತ್ಯದ ಬಗ್ಗೆ ಯೋಚನೆ ಮಾಡೋದು ಬಹಳ ಮುಖ್ಯ. ಈ ಹಂತದಲ್ಲಿ ಹೆತ್ತವರ ಒಂದು ಇಂಟರ್ಫಿಯರೆನ್ಸನ್ನು ಗಮನಿಸಬೇಕು. ದಂಪತಿಗಳಿಗೆ ಸರಿ ಹೋಗ್ತಾ ಇಲ್ಲ, ಯಥಾ ಪ್ರಕಾರ ಇಲ್ಲಿ ಮಾದರಿಗಳು ಬಹಳ ಕಾರಣ ಆಗುತ್ತೆ. ಈ ಅಪ್ಪ ಅಮ್ಮನಿಗೆ ಹೆಣ್ಣು ಮನೆ ಬಿಟ್ಟು ಬಂದ್ಬಿಟ್ಟಿದ್ದಾಳೆ, ಅದು ದುಃಖದಿ ಸಂಕಟ. ಈ ಗಂಡಿಗೆ ಅವರು ಮೇಲ್ ಡಾಮಿನೇಷನ್ ಮನೆ ಆಗಿದ್ದರೆ ನಿಂಗೇನೋ ಬಿಟ್ಬಿಡೋ, ಇನ್ನು 3 ತಿಂಗಳಿಗೆ ಇನ್ನೊಂದು ಹೆಣ್ಣು ಸಿಗತ್ತೆ, ಅಂದರೆ ಹೆಣ್ಣುಗಳು ಅಂದರೆ ಏನು ಪುಕ್ಕಟ್ಟೆ ರಸ್ತೆಯಲ್ಲಿ ಸಿಗುವಂಥ ಈ ಥರದ್ದು ಓಲ್ಡ್ ಸ್ಕೂಲ್ ಆಫ್ ಥಾಟ್ ಈ ಥರದ್ದು. ಈಗ ನಿಜವಾಗೂ ಹೆತ್ತವರ ಪಾತ್ರ ಬಹಳ ಮುಖ್ಯ. ಅವರು ವಿವೇಕವಂತರಾಗಿರಬೇಕು. ಏನು ಈ ಕಾಲದ ಹೆತ್ತವರೆಲ್ಲ ಏನು ಹಳೆ ಕಾಲದವ್ರು ಏನಿಲ್ಲ, ಈ ಕಾಲದವ್ರು ಎಲ್ಲ ಚೆನ್ನಾಗಿ ತಿಳಿತಾ ಇರುತ್ತೆ, ಎಲ್ಲ ಚೆನ್ನಾಗಿ TV ನೋಡ್ತಾರೆ, ಬೇರೆ ಬೇರೆ ಪೇಪರ್ ಓದ್ತಾರೆ, ಬೇರೆ ಬೇರೆ ವಿಚಾರಗಳನ್ನು ತಿಳ್ಕೊತಾರೆ. ಅವ್ರು ಯಾಕೆ ಮನೋವೈಜ್ಞಾನಿಕ ರೀತಿಯಲ್ಲಿ ಯೋಚನೆ ಮಾಡಬಾರ್ದು? ನಿಜವಾಗ್ಲೂ ಕೂಡ್ಸ್ಕೊಂಡು ಮಾತಾಡಬೇಕು, ಅಮ್ಮ ನಿಂದೇನು ಸಮಸ್ಯೆ ಇದೆ, ಇವ್ರಿಗೆ ವಯಸ್ಸಾಗಿರೋದು ಯಾಕೆ? 50-60 ವರ್ಷ ದಾಟಿರ್ತಾರೆ, ಬದುಕನ್ನು ಎಷ್ಟು ಲೋಕಜ್ಞಾನವನ್ನು ಕಂಡುಕೊಂಡಿರ್ತಾರೆ, ಎಷ್ಟು ವಿಶಾಲವಾದ ಅನುಭವವನ್ನು ಕಂಡುಕೊಂಡಿರ್ತಾರೆ. ಏನಾಗಿದಪ್ಪ ನಿಮ್ಮಿಬ್ಬರಿಗೂ, ಬನ್ನಿ, ನೀವು ಪ್ರೀತಿ ಮಾಡಿದಾಗ ನಾವು ಒಪ್ಪಿಗೆ ಕೊಟ್ಟಿದ್ವಿ ಅಲ್ವಾ, ಈಗ ಏನಾಗಿದೆ ನಿಮಗೆ?
ಆ ತೊಡಕನ್ನು ಬಿಡಿಸ್ಬೇಕು ಅನ್ನೋ ಜ್ಞಾನ ಹೆತ್ತವ್ರಿಗಿರ್ಬೇಕಲ್ವ? ಬಹಳಷ್ಟು ಜನಕ್ಕೆ ಇರುತ್ತೆ, ಎಲ್ರಿಗೂ ಇರಲ್ಲ ಅಂತಿಲ್ಲ. ಬಹಳಷ್ಟು ಜನ ನನ್ನ ಹತ್ರ ಬರ್ತಾರೆ, ಪಾಪ ಕರ್ಕೊಂಡು ಬರ್ತಾರೆ, ಮೇಡಮ್ ನಾನು ಎಷ್ಟು ತಿಳಿ ಹೇಳ್ತಾ ಇದ್ದೀನಿ ಇವಳಿಗೆ, ಅವನು ಕರ್ಕೊಂಬ, ನಾವು ಕುತ್ಕೊಂಡು ಮಾತಾಡೋಣ, ಅವರಪ್ಪ ಅಮ್ಮನೂ ಬರಲಿ, ಎಲ್ಲರೂ ಕೂತ್ಕೊಂಡು ಜಗಳ ಆಡೋದಲ್ಲ, ಎಲ್ಲರೂ ಕೂತ್ಕೊಂಡು ಸೌಹಾರ್ದಯುತವಾಗಿ ನನ್ನ ಮಗನಲ್ಲಿ ಏನು ತಪ್ಪಿದೆ, ಅವನು ಅದನ್ನು ಯಾವುದನ್ನು ತಿದ್ಕೋಬೇಕು, ನನ್ನ ಮಗಳಲ್ಲಿ ಏನು ತಪ್ಪಿದೆ, ಅವಳು ಯಾವುದನ್ನು ತಿದ್ಕೊಳ್ಬೇಕು, ಯಾವುದಕ್ಕೆ ಹೊಂದ್ಕೋಬೇಕು, ಯಾವುದಕ್ಕೆ ಹೊಂದ್ಕೋಬಾರ್ದು, ಕುತ್ಕೊಂಡು ಮಾತಾಡಿ ಅದನ್ನು ಒಂದು ಸೌಹಾರ್ದಯುತ ರೀತಿಯಲ್ಲಿ ಪರಿಹರಿಸೋಕ್ಕಾಗೋದಿಲ್ವ? ಆಗತ್ತೆ. ಹೋಗಿ ಲಾಯರ್ ಆಫೀಸ್ಗೆ ಯಾಕೆ ಹೋಗಬೇಕು? ಮದುವೆ ಆಗ 6 ತಿಂಗಳಿಗೆ ಲಾಯರ್ ಆಫೀಸ್ಗೆ ಹೋಗ್ಬೇಕಾ? ಬೇಕಾಗಿದೆಯಾ ಇದು? ಇವತ್ತಿನ ಯುವ ಪೀಳಿಗೆ ಯೋಚನೆ ಮಾಡಬೇಕಾಗಿರೋದು ಈ ವಿಚಾರ, ಇವತ್ತಿನ ಪೇರೆಂಟ್ಸ್ ಯೋಚನೆ ಮಾಡಬೇಕಾಗಿರೋದು ಈ ವಿಚಾರ. ಸುಮ್ಮನೆ ಸಣ್ಣ ಸಣ್ಣ ಅವಳು ನಿಜವಾಗಿ ಮೌಲಿಕವಾದ ಕಾರಣ ಕೊಡ್ತಾ ಇದ್ದಾಳ ಅಥವಾ ಸಣ್ಣ ಕಾರಣನೇ ಕೊಡ್ತಾ ಇದ್ದಾಳ? ಆಯಿತು, ಅವ್ರ ಮನೆಯಲ್ಲಿ ಜಂಕ್ ಫುಡ್ಡು, ನೀನು ನಿನ್ನ ಅಡುಗೆ ಮಾಡ್ಕೊಂಡು ಊಟ ಮಾಡು, ಯಾರು ಬೇಡ ಅಂದರು? ಅವನೇನು ಕೈ ಅಡ್ಡ ಹಿಡ್ದಿದ್ದಾನ? ಇಲ್ಲ, ನಿನಗೆ ನೀನು ಅಡುಗೆ ಮಾಡ್ಕೊ, ಊಟ ಮಾಡ್ಕೊ, ಅವ್ನು ಜಂಕ್ ಫುಡ್ಡೇ ತಿನ್ಕೊಂಡಿರಲಿ, ರುಚಿಯಾಗಿ ಒಂದು 4 ದಿವಸ ಮಾಡೋಕ್ಕೂ ಅವನು ಬರ್ಬೋದು ನಿನ್ನ ಊಟಕ್ಕೆ. ಏನ್ರಿ ಇವೆಲ್ಲ ಎಷ್ಟು ಸಣ್ಣ ಸಣ್ಣ ನಿವಾರಿಸಿಕೊಳ್ಳಬಹುದಾದ ತೊಂದರೆಗಳಲ್ವ? ಈ ಸಣ್ಣ ಸಣ್ಣ ಕಲ್ಚರನ್ನು ಇವೆಲ್ಲ ಬಹಳ ಸಣ್ಣ ಸಣ್ಣ, ಅದು ತುಂಬ ಮುಜುಗರ ಕೊಡುವಂಥ ಕಲ್ಚರ್. ಯಾಕೆಂದರೆ ಮನುಷ್ಯ ಬದುಕೋದೇ ಊಟ ಮಾಡೋದಕ್ಕೋಸ್ಕರ, ಮನುಷ್ಯ ಬದುಕಿರೋದು ಊಟ ಮಾಡೋದೇ ಬದುಕೋಕ್ಕೋಸ್ಕರ. ಅವೆರಡೂ ಒಂದಕ್ಕೊಂದಕ್ಕೆ ತಳಕು ಹಾಕ್ಕೊಂಡಿರುವಂಥದ್ದು. ಆಹಾರ ಬಹಳ ಮುಖ್ಯವಾದ ಕಲ್ಚರ್ ನಮಗೆ. ನಮ್ಮ ಕಲ್ಚರಲ್ಲಿ ಮೂರು ಬಹಳ ಮುಖ್ಯ. ಒಂದು ಆಹಾರ, ಇನ್ನೊಂದು ನಮ್ಮ ಭಾಷೆ, ಮತ್ತೊಂದು ಆರ್ಥಿಕ. ನಾವು ಹಣವನ್ನು ಹೇಗೆ ಖರ್ಚು ಮಾಡ್ತೀವಿ, ಯಾತಕ್ಕೆ ಖರ್ಚು ಮಾಡ್ತೀವಿ, ಹಣದ ಬಗ್ಗೆ ನಾವು ಯಾವ ಮೋಹ ಇಟ್ಕೊಂಡಿದ್ದೀವಿ. ಕೆಲವ್ರಿಗೆ 100 ರೂಪಾಯಿ ಏನೂ ಅಲ್ಲ, ಕೊಟ್ಬಿಡು ಆ ಕಡೆಗೆ. ಕೆಲವ್ರಿಗೆ 2 ರೂಪಾಯಿಯು ಬಹಳ ಮುಖ್ಯ. ಅಯ್ಯೋ, ತಮಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾಯಿದ್ರು, ಆಟೋ ರಿಕ್ಷಾ ಡ್ರೈವರ್ ಹತ್ರ 2 ರೂಪಾಯಿಗೆ ಜಗಳ ಆಡೋವಂಥ ಜನಗಳು ಇರ್ತಾರೆ. ಅಂದರೆ ಮನಿಯನ್ನು ನಾವು ಯಾವ ರೀತಿಯಲ್ಲಿ ಗಮನಿಸ್ತೀವಿ ಅನ್ನೋದು ಬಹಳ ಮುಖ್ಯ. ಸೊ ಇದನ್ನೆಲ್ಲ ಕುತ್ಕೊಂಡು ನಿಧಾನವಾಗಿ ಯೋಚನೆ ಮಾಡೋ ಸಾಧ್ಯತೆ ಇರುತ್ತೆ. ಅದು ಬಿಟ್ಬಿಟ್ಟು ಏಕದಮ್ ಈ ಎಲ್ಲ ಹಂತಗಳನ್ನು ವಿಚಾರವೇ ಮಾಡ್ದೇನೆ ನೇರವಾಗಿ ಒಂದೇ ಕಾರಣಕ್ಕೆ ಇದು ಸರಿ ಇಲ್ಲ ಅಂತ ಹಣೆಪಟ್ಟಿ ಕಟ್ಟಿ, ಈ ಗಂಡ ಸರಿಗಿಲ್ಲ, ಈ ಹೆಂಡತಿ ಸರಿಗಿಲ್ಲ, ಇವಳು ಪದೇ ಪದೇ ತವ್ರಿಗೆ ಹೋಗ್ತಾಳೆ, ಇವಳು ಸರಿಗಿಲ್ಲ, ಆ ಅಮ್ಮ ಅವಳಮ್ಮ ಬಂದು ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಮಖ ಹಾಕ್ಕೊಂಡು ಬಾಯಿ ಹಾಕ್ಕೊಂಡು ಬರ್ತಾಳೆ, ಅದು ಸರಿ ಇಲ್ಲ, ಅದರಿಂದ ಡೈವರ್ಸು. ನೀವು ಡೈವರ್ಸ್ ಕಾರಣಗಳನ್ನು ಕೇಳಿಬಿಟ್ರೆ ಅದು ಎಷ್ಟು ವಿಚಿತ್ರವಾಗಿದೆ. ಫಾರಿನಲ್ಲೇನೋ ಗೊರಕೆ ಹೊಡೆದ ಅಂತ ಬಿಟ್ಲು, ಇನ್ನೇನೋ ಮಾಡ್ದ ಅಂತ ಬಿಟ್ಟರು ಅಂತೆಲ್ಲ ಹೇಳ್ತಾರೆ. ಆದರೆ ಅದನ್ನು ಕೇಳಿದಾಗ ನಮಗೆ ಸಿಲ್ಲಿ ಅನಿಸುತ್ತೆ, ಅಯ್ಯೋ ಪಕ್ಕದಲ್ಲಿ ಗೊರಕೆ ಹೊಡೆದಿದ್ದಕ್ಕೆ ಡೈವರ್ಸ್ ಕೊಡಬೇಕು. ಆದರೆ ನಮ್ಮಲ್ಲೂ ಕೂಡ ಅಷ್ಟೇ ಸಿಲ್ಲಿಯಾದ ಕಾರಣ ತೊಗೊಂಡು ಬರ್ತಾರೆ, ಅಷ್ಟೇ ಸಿಲ್ಲಿಯಾದ ಕಾರಣ, ಹೊಂದ್ಕೊಳ್ಳೋಕ್ಕೆ ಸಾಧ್ಯ ಇರುವಂಥ ಸಿಲ್ಲಿಯಾದ ಕಾರಣಗಳಿಂದ ಡೈವರ್ಸಿಗೆ ಬರ್ತಾರೆ. ಅದಕ್ಕೆ ಇವತ್ತು ಎಲ್ಲ ವಕೀಲರು ಸಹ ಒಬ್ಬೊಬ್ಬರು ಕೌನ್ಸಿಲರ್ಸ್ನ ಅಡ್ರೆಸ್ಸನ್ನು ಇಟ್ಕೊಂಡಿರ್ತಾರೆ. ಕೆಲವು ಸತಿ ವಕೀಲರಿಗೆ ಗೊತ್ತಾಗುತ್ತೆ, ಇದು ಏನು ತೀರಾ ಡೈವರ್ಸ್ ಮಾಡುವಂಥ ಒಂದು ಕಾರಣ ಏನಲ್ಲ, ಇದು ಕಾನೂನಿಗೆ ನಿಲ್ಲೋ ಅಂಥ ಕಾರಣಗಳಲ್ಲ ಅದು ಅಂತ. ನೋಡಿ, ನೀವಿಬ್ಬರು ಎಲ್ಲ ರೀತಿಲೂ ಸರಿಗಿದ್ದೀರಾ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇಂಥ ಆಪ್ತ ಸಲಹಾಗಾರರ ಹತ್ರ ಹೋಗಿ ಅವ್ರ ಜೊತೆ ನೀವಿಬ್ಬರು ಕೂತ್ಕೊಂಡು ಮಾತಾಡಿ ನೀವು ಸರಿ ಮಾಡ್ಕೋಬೋದು ನಿಮ್ಮ ಬದುಕನ್ನು ಅಂತ ಕಳಿಸ್ತಾರೆ. ನಾವು ಅನೇಕ ಸತಿ ಕಳಿಸ್ತೀವಿ, ಕೆಲವರನ್ನ ಕಳಿಸ್ಬೇಕಾಗತ್ತೆ ವಕೀಲರ ಹತ್ರ. ಈ ಥರದ ಒಂದು ಮುನ್ಸೂಚನೆ ಮತ್ತು ಒಂದು ವಿಶಾಲವಾದ ಅರ್ಥವನ್ನು, ಬದುಕಿನ ಅರ್ಥಗಳನ್ನು ಗಂಡು ಹೆಣ್ಣುಗಳು ತಿಳ್ಕೊಬೇಕು, ತಂದೆ ತಾಯಿಗಳು ತಿಳ್ಕೊಬೇಕು. ಆಗ ತಿಳ್ಕೊಂಡಾಗ ಮಾತ್ರ ಒಂದು ಸುಭದ್ರವಾದ ದಾಂಪತ್ಯವನ್ನು ಕಟ್ಕೊಳ್ಳೋಕೆ ಸಾಧ್ಯವಾಗಿದೆ. ಇವತ್ತಿಗೂ ನಮ್ಮ ಮುಂದೆ ಅತ್ಯಂತ ಯಶಸ್ವಿ ದಂಪತಿಗಳು ಇದ್ದಾರೆ, ಅತ್ಯಂತ ಯಶಸ್ವಿ ಮಕ್ಕಳಿದ್ದಾರೆ, ಅತ್ಯಂತ ಸುಖವಾದ ಬದುಕನ್ನು ಕಳೀತಾ ಇರುವಂಥ ಸಂಸಾರಗಳಿದೆ. ಅದನ್ನೆಲ್ಲ ನೋಡಿ ನಾವು ಕಲಿಬೇಕಲ್ವ? ಅದನ್ನೆಲ್ಲ ನೋಡಿ ಅಲ್ಲಿರುವ ಒಳ್ಳೆಯ ತನಗಳನ್ನು, ಒಳ್ಳೆಯ ಅಂಶಗಳನ್ನು ಕಲಿಯೋದು ಇವತ್ತು ಬಹಳ ಅಗತ್ಯ ಆಗಿದೆ. ಬದುಕನ್ನು ಸುರಂಗಗಳನ್ನಾಗಿ ಮಾಡ್ಕೋಬಾರದು.
ತಂದೆ ತಾಯಿ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ ಖಂಡಿತ ಇಷ್ಟಪಡ್ತಾರೆ, ಪ್ರಯತ್ನ ಪಡ್ತಾರೆ, ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತಲೇ ಆಸೆ ಪಡ್ತಾರೆ. ಆದರೆ ತಾವು ಹೇಗಿರಬೇಕು ಅದು ಅವ್ರಿಗೆ ಗೊತ್ತಿರಲ್ಲ. ಇಂಥ ಎಪಿಸೋಡ್ಗಳ ಮೂಲಕ ತಂದೆ ತಾಯಿಯ ಪಾತ್ರ ಏನು ಅನ್ನೋದನ್ನು ಅರ್ಥ ಮಾಡ್ಕೋತಾ ಇದ್ದಾರೆ. ಭರವಸೆ ಹಾಗಾಗಿಯೇ ಭಿನ್ನವಾಗಿರುತ್ತೆ. ಬದುಕು ಬದಲಾಗೋದಕ್ಕೆ ನಾವು ತೆರೆದ ಬಾಗಿಲಿನಂತೆ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.